ಸೋಮವಾರ ಸಂಜೆ ಜಿಲ್ಲೆಯ ನವಲಗುಂದ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸತತ ಮಳೆ ಸುರಿದು ಜನಜೀವನ ಅಸ್ತವ್ಯಸ್ತವಾದ ಹಿನ್ನೆಲೆಯಲ್ಲಿ ಮಂಗಳವಾರ ಜಿಲ್ಲಾಧಿಕಾರಿ ದಿವ್ಯಪ್ರಭು ನವಲಗುಂದ ಪಟ್ಟಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಳೆ ನೀರು ಉಕ್ಕಿ ಹರಿದ ಅಂಬಲಿ ಹಳ್ಳ, ಈ ಹಳ್ಳಕ್ಕೆ ಯಾವ್ಯಾವ ಕಡೆಯಿಂದ ನೀರು ಹರಿದು ಬರುತ್ತದೆ, ಹಳ್ಳ ಉಕ್ಕಿ ಹರಿದು ಜನ, ವಾಹನ ಸಂಚಾರ ಸೇರಿದಂತೆ ಸಂಪರ್ಕ ಕಡಿತವಾದರೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅಂಬಲಿ ಹಳ್ಳದ ಹತ್ತಿರವೇ ಇರುವ ಹುರಕಡ್ಲಿ ಅಜ್ಜ ಶಿಕ್ಷಣ ಸಂಸ್ಥೆಯ ಎಸ್ ಎಸ್ ಬಾಗಿ ಆಂಗ್ಲ ಮಾಧ್ಯಮ ಶಾಲೆಗೂ ಜಿಲ್ಲಾಧಿಕಾರಿ ಭೇಟಿ ನೀಡಿದರು. ಶಾಸಕ ಎನ್ ಎಚ್ ಕೋನರೆಡ್ಡಿ ಜಿಲ್ಲಾಧಿಕಾರಿಗೆ ಸಮಸ್ಯೆ ವಿವರಿಸಿದರು. ತುರ್ತು ಪರಿಹಾರ ಕ್ರಮಗಳಿಗೆ ಮನವಿ ಮಾಡಿದರು. ಎಸ್ಪಿ ಡಾ ಗೋಪಾಲ ಬ್ಯಾಕೋಡ, ತಹಶೀಲ್ದಾರ ಸುಧೀರ ಸಾಹುಕಾರ ಹಾಗೂ ಇತರರಿದ್ದರು.
ಆ, ನಿನ್ನೆ ನವಲಗುಂದ ಪಟ್ಟಣದಲ್ಲಿ ಸುಮಾರು ಮೂರು ತಾಸು ಸತತವಾಗಿ ಮಳೆ ಆಗಿರೋದ್ರಿಂದ ನೂರ ಮೂರು ಎಂ ಎಂ ನೀರನ್ನು ಆಗಿದೆ. ಅದಲ್ಲದೆ ನವಲಗುಂದ ತಾಲೂಕಲ್ಲಿ ವಿವಿಧ ಹೋಬಳಿಗಳಲ್ಲಿನೂ ಮಳೆ ಆಗಿದೆ. ಇವತ್ತು ನಾವು ಈ ಭಾಗದ ಶಾಸಕರು, ನಾನು ಹಾಗೂ ಎಸ್ ಪಿ ಅವರು, ತಹಸೀಲ್ದಾರು, ಕನ್ಸರ್ನ್ ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಸ್ಥಳ ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ನಿನ್ನೆ ಜಾಸ್ತಿ ಮಳೆ ಆಗಿರೋದ್ರಿಂದ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಕರ್ಕೊಂಡು ಹೋಗೋದು ಇದೆಲ್ಲ ಕೂಡ ಸ್ವಲ್ಪ ಸಮಸ್ಯೆಗಳಾಗಿರೋದ್ರಿಂದ ನಮ್ಮ ಎಲ್ಲ ಅಧಿಕಾರಿಗಳ ತಂಡಗಳು ಅಲ್ಲಿ ನಿಂತು ಅದನ್ನು ಬಗೆಹರಿಸಿದ್ದಾರೆ. ಈ ಮುಂದಿನ ದಿವಸಗಳಲ್ಲಿ ಕೂಡ ಈ ತರ ಸಮಸ್ಯೆಗಳು ಬರದೇ ಇರುವ ರೀತಿಯಲ್ಲಿ ಯಾವ ರೀತಿಯ ಕ್ರಮಗಳನ್ನು ತಗೊಳ್ಬೇಕೆಂಬುದು ಕುರಿತು ಇವತ್ತು ವೀಕ್ಷಣೆ ಮಾಡಿದ್ದೀವಿ. ಅದು ತುರಿತವಾಗಿ ಆ ಒಂದು ಕ್ರಮವನ್ನು ತಗೊಂಡು ಮುಂದಿನ ನಮ್ಗೆ ಏನು ಮಳೆಗಾಲ ಇದೆ ಅದರಲ್ಲಿ ಯಾವುದೇ ರೀತಿಯಲ್ಲಿ ರೈತರಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಯಾವ ರೀತಿಯ ಸಮಸ್ಯೆಗಳು ಇಲ್ಲದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವನ್ನು ಜಿಲ್ಲಾಡಳಿತ ಇಲ್ಲ. ಈಗ ನಾವು ಅವ್ರಿಗೆ ಹೇಳಿದೀವಿ, ಈಗಾಗಲೇ ನಿನ್ನೆ ನಮ್ಗೆ ಮುನ್ಸೂಚನೆ ಕೂಡ ನಾವು ಜಿಲ್ಲಾ ಮಟ್ಟದಿಂದ ತಾಲೂಕು ಮಟ್ಟದ ಎಲ್ಲರಿಗೂ ಕೂಡ ಮಾಧ್ಯಮದ ಮುಖಾಂತರ ಕೂಡ ಕೊಡ್ತಾ ಇದ್ದೀವಿ. ಸೊ ಅವರಿಗೆ ಕೂಡ ಈಗ ಸೂಚನೆ ಕೊಟ್ಟಿದ್ದೀವಿ, ನೀವು ಸತತವಾಗಿ ತಾಲೂಕು ಆಡಳಿತದ ಜೊತೆಗೆ ಸಂಪರ್ಕದಲ್ಲಿ ಇರಬೇಕು, ಮತ್ತೆ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆಗಳಾಗಬಾರ್ದು, ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಎಚ್ಚರಿಕೆಯನ್ನು ಕೂಡ ಅವ್ರಿಗೆ ನಾವು ನೀಡಿದ್ದೀವಿ. ಸೊ ಅವರು ಕೂಡ ಜಾಗೃತಿ ವಹಿಸುವುದಾಗಿ ಅವರು ತಿಳಿಸಿದ್ದಾರೆ. ಈಗ ರಸ್ತೆಯದ ಬಗ್ಗೆ ನಾವು ಕೂಡ ನೋಡಿದೀವಿ, ಈಗ ಯಾವುದು ಅಲ್ಲಿ ಹಳ್ಳಗಳು ಹೋಗೋದು ಅದೆಲ್ಲ ಕೂಡ ಸ್ವಲ್ಪ ಅತಿಕ್ರಮಣ ಮಾಡಿರೋದು ಇವತ್ತು ನಾನು ಮತ್ತೆ ಶಾಸಕರು ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಸೊ ಈಗಾಗಲೇ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಈ ಮೂಲಕ ನಾನು ರೈತರಿಗೆ ಮತ್ತೆ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಂತೀನಿ, ತಾವು ಕೂಡ ಜಿಲ್ಲಾಡಳಿತ ಜೊತೆಗೆ ತಾಲೂಕಾಡಳಿತದ ಜೊತೆಗೆ ಕೈ ಜೋಡಿಸ್ಬೇಕು, ತಾವು ಮುಂದೆ ಬರಬೇಕು. ಯಾಕಂದ್ರೆ ತಮ್ಮ ಹೊಲಗಳಿಗೂ ಕೂಡ ಇದು ನಾಳೆ ಸಮಸ್ಯೆಗಳು ಆಗ್ತದೆ. ನೀರು ಹೋಗಿದಾಗ ಈ ಬಿತ್ತನೆ ಎಲ್ಲ ಕೂಡ ಸುಮಾರು ಆಗಿದಾವೆ. ಸೊ ಮತ್ತೆ ಅವ್ರ ಹೊಲಕ್ಕೆ ಕೂಡ ಸಮಸ್ಯೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಯಾರು ಅತಿಕ್ರಮಣ ಮಾಡಿದ್ದಾರೆ ಅವರೇ ಕೂಡ ಬಿಟ್ಕೊಡ್ಬೇಕು. ಅದಕ್ಕೆ ಈಗಾಗಲೇ ನಾವು ತಹಸೀಲ್ದಾರ್ಗೆ ಮತ್ತೆ ಸಂಬಂಧಪಟ್ಟ ಚೀಫ್ ಆಫೀಸರ್ಗೆ ಕೂಡ ಸೂಚನೆ ನೀಡಿದೀವಿ. ಈಗ ತುರ್ತಾಗಿ ಅದರ ಬಗ್ಗೆನೂ ಕ್ರಮವನ್ನು ವಹಿಸ್ತಾರೆ.